Karnataka State Tailors Association registered ಇದರ ಟೈಲರ್ಸ್ ಭವನದ ಉದ್ಘಾಟನಾ ಸಮಾರಂಭ ಗುರುವಾರ ಮಂಗಳೂರು ಹೊರವಲಯದ ಗೋರಿಗುಡ್ಡದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಕೆಎಸ್ಟಿಎ ಮಂಗಳೂರು ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದ ಕೇಶವ ಕದ್ರಿ ಧ್ವಜಾರೋಹಣಗೈದರು. ಕೇಂದ್ರ ಕಚೇರಿ ಹೊಲಿಗೆ ತರಬೇತಿ ಮತ್ತು ಕೌಶಲ್ಯ ಕೇಂದ್ರದ ಉದ್ಘಾಟನೆಯನ್ನು ಅತಿಥಿ ಗಣ್ಯರು ನೆರವೇರಿಸಿದರು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಯುಟಿ ಖಾದರ್, ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಭಾಸ್ಕರ್ ಕೆ, ಕೆಎಸ್ಟಿಎ ರಾಜ್ಯಾಧ್ಯಕ್ಷರಾದ ಆನಂದ್ ಕೆ ಮುಂತಾದವರು ದಾರ ಕತ್ತರಿಸಿ ನೂತನ ಟೈಲರ್ಸ್ ಭವನದ ಲೋಕಾರ್ಪಣೆಯನ್ನು ನೆರವೇರಿಸಿದರು. ನಂತರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಭವನ ನಿರ್ಮಾಣದ ಸಂಚಾಲಕರಾದ ಸುರೇಶ್ ಸಾಲಿಯಾನ್ ಸ್ವಾಗತಿಸಿದರು.
ಸಂಚಾಲಕನಾಗಿ ನನ್ನ ಹೆಗಲಿಗೆ ಒಂದು ಭಾರವನ್ನು ಇಟ್ಟಿದ್ದಾರೆ. ಈ ಭಾರವನ್ನು ಹಗುರ ಮಾಡಲು ಸಹಕರಿಸಿದಂಥ ತಾವೆಲ್ಲರಿಗೂ ನಾನು ಆಭಾರಿಯಾಗಿರುತ್ತೇನೆ. ಯಾಕಂದರೆ ಇವತ್ತು ಬಹಳ ಸಂತೋಷದ ದಿವಸ. ಏನಂದರೆ ಇವತ್ತು ನಮ್ಮ ಈ ಸಂಘಟನೆಗೆ ಇಪ್ಪತ್ತು ವರ್ಷ ತುಂಬಿದ ದಿವಸ, ಇಪ್ಪತ್ತು ವರ್ಷ ತುಂಬಿದ ಸಂಭ್ರಮ. ಅದೇ ರೀತಿ ನಮ್ಮ ಈ ಕನಸಿನ ಕೂಸನ್ನು ಲೋಕಾರ್ಪಣೆ ಮಾಡುವಂತಹ ಒಂದು ಸಂಭ್ರಮ.
ಕೆಎಸ್ಟಿಎ ಮುಂದಾಳು ವಸಂತ ಟೈಲರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಆಗಮಿಸಿ ನಮಗೆ ಒಂದೆರಡು ಹಿತನುಡಿಗಳು ಬಂದಿದ್ದಂಥ ಕೇರಳ ಸ್ಟೇಟ್ ಟೈಲರ್ ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರಾದ ಶ್ರೀಯುತ ರಾಮನ್ ಚನ್ನಿಕರ್ ಅವರೇ ಮತ್ತು ವೇದಿಕೆಯಲ್ಲಿದ್ದಂಥ ನಮ್ಮ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾದ ಶ್ರೀಯುತ ಫೈರೋಜ್ ಹಮ್ರಾಜ್ರವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿದ್ದ ನಮ್ಮ ಟೈಲರ್ ಭವನದ ಸಂಚಾಲಕರಾದ ಶ್ರೀಯುತ ಸುರೇಶ್ ಸಾಲಿಯನ್ರವರೇ, ಅದೇ ರೀತಿ ಪ್ರವೀಣ್ ಆಳ್ವರವರೇ ಮತ್ತು ಶ್ರೀಮತಿ ಕುಸುಮಾ ದೇವಾಡಿಗರವರೇ ಮತ್ತು
ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಈ ಮುಖೇನವಾಗಿ ಗೊಳಿಸತಕ್ಕಂತಹ ಅಥವಾ ಆರಾಧಿಸತಕ್ಕಂತಹ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡಿದ್ದೇವೆ. ಬಂಧುಗಳೇ, ದೇವರು ನಮಗೆ ಅನುಗ್ರಹಿಸಲಿ.
ಲೋಕಾರ್ಪಣೆಗೈದ ಸಚಿವ ಯು ಟಿ ಖಾದರ್ ಅವರು ಮಾತನಾಡಿ, ವಿವಿಧ ಜಾತಿ ಧರ್ಮದ, ವಿವಿಧ ದೈಹಿಕ ಆಕಾರದ, ಆರ್ಥಿಕ ವ್ಯತ್ಯಾಸದ ಎಲ್ಲ ವರ್ಗಕ್ಕೂ ಉದ್ದ, ಅಳತೆ, ಎತ್ತರವನ್ನು ಎಲ್ಲವನ್ನೂ ಸಮನಾಗಿಸಿ ಹೊಲಿಯುವ ಟೈಲರ್ಸು ಎಲ್ಲ ಕಾಲಕ್ಕೂ ಬೇಕಾದವರು. ಹೆಚ್ಚು ಕಡಿಮೆ ಆದರೂ ತಕ್ಷಣ ರಿಪೇರಿ ಮಾಡಿಕೊಡುವ ಜಾಣ್ಮೆಯವರು. ಆದುದರಿಂದ ಟೈಲರ್ಸ್ ಮಾಡಿರುವ ಈ ಘನ ಕಾರ್ಯ ಅಸಂಘಟಿತ ವಲಯಕ್ಕೆ ಮಾದರಿಯಾಗಿದೆ ಎಂದರಲ್ಲದೆ ತನ್ನ ವೈಯಕ್ತಿಕ ನೆಲೆಯಲ್ಲಿ ಒಂದು ಲಕ್ಷದ ಒಂದು ರೂಪಾಯಿಯ ದೇಣಿಗೆಯನ್ನು ಪ್ರಕಟಿಸಿದರು.
ಇವತ್ತೊಂದು ಮಾದರಿಯಾದ ಒಂದು ಕೆಲಸವನ್ನು ತಾವು ಮಾಡಿಕೊಟ್ಟಿದ್ದೀರಿ. ನಾನು ಯಾಕೆ ಅದು ನಿಮ್ಮ ಸ್ವಾಭಿಮಾನದ ಕಟ್ಟಡವಂತ ಹೇಳ್ತೇನೆ ಅಂತ ಹೇಳಿದರೆ, ಯಾವುದೊಂದು ಸರ್ಕಾರದ ಜಾಗ ಇರಲಿ, ದುಡ್ಡು ಇರಲಿ, ಯಾವುದೇ ಒಂದು ಸವಲತ್ತಿಲ್ಲದೆ ನೀವು ನಿಮ್ಮ ಹಿತೈಷಿಗಳನ್ನು ಸಂಘಟಿಸಿ ಬಹುಶಃ ಇದನ್ನು ಈ ಒಂದು ಅತ್ಯುತ್ತಮವಾದ ಕಟ್ಟಡ ಕಟ್ಟಿದಿರಲ್ಲ, ಇದು ಬಹುಶಃ ನಿಮಗೆ ಸ್ವಾಭಿಮಾನದ ಒಂದು ಗೌರವವನ್ನು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಿಮಗೆ ಬಹುಶಃ ಎಲ್ಲ ಇನ್ನಿತರ ಇನ್ನಿತರ ಸಂಘ ಸಂಸ್ಥೆಯವರಿಗೆ ಕೂಡ ಒಂದು ಮಾದರಿಯಾಗಿ ಎಲ್ಲಿ ಕೂಡ ಹೇಳುವಂಥ ಅವಕಾಶ ಇವತ್ತು ಆಗ್ತದೆ. ಬಹುಶಃ ನಾವು ಇವತ್ತು ಇನ್ನು ಬಹುಶಃ ಏನೇ ವ್ಯವಸ್ಥೆ ಸಿಕ್ಕಿದರೂ ಕೂಡ ಒಂದು ಹಂತಕ ತನಕ ಯಾವುದೇ ಒಂದು ಸಹಕಾರ ಇಲ್ಲದೆ ತಾವು ತಮ್ಮದೇ ಜಾಗವನ್ನು ಖರೀದಿಸಿಕೊಂಡು ತಮ್ಮದೇ ಎಲ್ಲರ ಸಹಕಾರ ಪಡೆದುಕೊಂಡು ಇಷ್ಟು ಅದ್ಭುತವಾದ ಕಟ್ಟಡ ಕಟ್ಟಿ ನಿಮ್ಮ ಸಮಾಜದ ಕೆಲಸ ಮಾಡೋ ಸರ್ವರಿಗೂ ಕೂಡ ಒಂದು ಅತ್ಯುತ್ತಮವಾದ ಒಂದು ಕೇಂದ್ರ ಕಚೇರಿ ಮತ್ತು ಇನ್ನಿತರ ಸವಲತ್ತನ್ನು ತಾವು ಇವತ್ತು ಒದಗಿಸಿದ್ದೀರಿ. ಅದಕ್ಕಾಗಿ ನಾನು ಈಗ ಪ್ರಯತ್ನ ಪಟ್ಟಂಥ ಮತ್ತು ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಅಭಿನಂದನೆ ಮತ್ತು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ನನಗೆ ಅತ್ಯಂತ ಸಂತೋಷ ಏನಂತ ಹೇಳಿದರೆ, ಇದರ ಪ್ರಪ್ರಥಮ ನಾವು ಈಗ ರಾಘವ ನಮ್ಮ ವಸಂತ ಮಾಸ್ಟರ್ ಹೇಳಿದಾಗೆ, ವಸಂತನ ಹೇಳಿದಾಗೆ ಪ್ರಪ್ರಥಮ ಸಭೆ ನೈನ್ಟಿ ನೈನ್ನಲ್ಲಿ ಬಹುಶಃ ಉಳ್ಳಾಲದಲ್ಲಿ ಇದರ ಪ್ರಥಮ ರಾಜ್ಯ ಮಟ್ಟದ ಪ್ರಥಮ ಒಂದು ಕ್ಷೇತ್ರದಲ್ಲಿ ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ ಕ್ಷೇತ್ರ ಮಟ್ಟದ್ದು ಫಸ್ಟ್ ಆದದ್ದೇ ಉಳ್ಳಾಲದಲ್ಲಿ. ಆಗ ನನ್ನ ತಂದೆ ಶಾಸಕರಾಗಿದ್ದರು, ನಾನೊಬ್ಬ ಯುವಕನಾಗಿ ಕೂಡ ಅದರಲ್ಲಿ ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಆಮಂತ್ರಣ ಹಾಲ್ನ ಮೇಲಿನ ಕಟ್ಟಡದ ಹಾಲ್ನಲ್ಲಿ ಅವತ್ತು ಅದಕ್ಕೆ ಚಾಲನೆ ಆಯಿತು. ತದನಂತರ ನಾನು ಶಾಸಕನಾದ ನಂತರ ಪ್ರತಿ ವರ್ಷವೂ ಕೂಡ ನಾನು ಇವರ ಕಾರ್ಯ ಯಾವುದೇ ಒಂದು ಕಾರ್ಯ ಕರೆದಾಗಲೂ ಕೂಡ ತಪ್ಪದೆ ಭಾಗವಹಿಸಿದ್ದೆ. ಹಲವಾರು ಸಲ ತಮ್ಮ ಸಂಘದವರು ನಾವು ಅಲ್ಲಿ ಮಂತ್ರಿಗಳು ಕೂತ್ಕೊಂಡು ಚರ್ಚೆ ಕೂಡ ಮಾಡಿದ್ದು ಇದೆ. ಅದಲ್ಲದೆ ನಾನು ಪ್ರತಿಪಕ್ಷ ಸದಸ್ಯನಾಗಿದ್ದಾಗ ಕನಿಷ್ಠ ಒಂದು ಅಧಿವೇಶನದಲ್ಲಿ ಒಂದು ಟೈಲರ್ ದರ್ಜೆಗಳ ಬಗ್ಗೆ ಒಂದು ಪ್ರಶ್ನೆ ಬಹುಶಃ ನಾವು ಚರ್ಚೆ ಮಾಡೋಣ ಪ್ರತಿಯೊಂದು ಅಧಿವೇಶನ ಕೂಡ ಇವತ್ತಿತ್ತು. ಬಹುಶಃ ಆ ಒಂದು ಸ ಇವತ್ತು ಬಹುಶಃ ಅವತ್ತು ನಾನು ಒಬ್ಬ ಯುವಕನ ಸಂದರ್ಭದಲ್ಲಿ ಇವತ್ತು ಬಹುಶಃ ನಿಮ್ಮ ರಾಜ್ಯ ಮಟ್ಟದ ಪ್ರಥಮ ಕಟ್ಟಡ ಉದ್ಘಾಟನೆ ಮಾಡುವಾಗ ನಾನೇ ಉಸ್ತುವಾರಿ ಸಚಿವನಾಗಿ ಬಂದದ್ದು ಬಹುಶಃ ಅವತ್ತು ನೀವು ಆಶೀರ್ವಾದ ಮಾಡಿದ ಪ್ರಮುಖ ಕಾರಣಕ್ಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇವತ್ತು ಬಹುಶಃ ತಮ್ಮೆಲ್ಲ ಟೈಲರ್ಗಳನ್ನ ಮತ್ತೊಮ್ಮೆ ನಾನು ನಿಮ್ಮನ್ನು ಅಭಿನಂದಿಸಿ, ಯಾಕೆಂತ ಹೇಳಿದರೆ ನನಗೆ ಭಾಳ ಚೆನ್ನಾಗಿ ಗೊತ್ತಿದೆ, ಇದರಲ್ಲೆಲ್ಲ ಶ್ರೀಮಂತ ಟೈಲರ್ ಯಾರು ಕೂಡ ಮುಂದೆ ಬರಲಿಕ್ಕಿಲ್ಲ. ನೀವೆಲ್ಲರೂ ಕೂಡ ಸ್ವಾಭಿಮಾನ ಮತ್ತು ಶ್ರಮ ಪಡುವ ಟೈಲರ್ಗಳೇ ಮುಂದೆ ನಿಂತು ತಮ್ಮ ಕೆಲಸ ಇವತ್ತು ಮಾಡಿದ್ದೀರಿ. ಇದು ಯಾವುದು ನಿಮಗೆ ತೋರಿಸಂತ ಹೇಳಿದರೆ ಬಹುಶಃ ಹಣ ಮುಖ್ಯ ಅಲ್ಲ, ಪ್ರಾಮಾಣಿಕತೆ, ನಿಯತ್ತೆ, ಬದ್ಧತೆ ಮತ್ತು ಒಗ್ಗಟ್ಟು ಮುಖ್ಯ. ಅದರ ಮುಖ ಏನು ಕೂಡ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು.
Mangalore ಮಹಾನಗರ ಪಾಲಿಕೆಯ ಮೇಯರ್ ಭಾಸ್ಕರ್ ಕೆ ಸಾಂದರ್ಭಿಕವಾಗಿ ಮಾತನಾಡಿದರು.
ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇವತ್ತು ಸಮಾಜದಲ್ಲಿ ಇರತಕ್ಕಂಥ ಯಾರು ತಾವು ಎಲ್ಲ ಈಗ ಸಚಿವರು ಹೇಳಿದ ಹಾಗೆ ಎಲ್ಲರೂ ಶ್ರೀಮಂತರು ಇರುವುದಿಲ್ಲ. ಅವರು ಶ್ರೀಮಂತರು ಇಂಥ ಕೆಲಸಗಳಿಗೆ ಹಣವನ್ನು ಕೊಡಲು ಸ್ವಲ್ಪ ಹಿಂದೆ ಜರಿಯುತ್ತಾರೆ. ಏನಂದ್ರೆ ತಾವು ನಮ್ಮ ನಾವು ಹಿಂದೆ ನಾವು ನಮ್ಮ ಜೀವನದಲ್ಲಿ ಹೇಗೆ ಕಷ್ಟದಲ್ಲಿ ಜೀವನ ಸಾಗಿಸ್ತೇವೆ ಅದು ನಮ್ಮ ನೆನಪಿನಲ್ಲಿ ಇಡಬೇಕು. ಆದ್ರೆ ಆವಾಗ ಮಾತ್ರ ನಾವು ಸುಂದರ ಸುಂದರವಾದಂತಹ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ. ಇವತ್ತು ಕೂಡ ತಮ್ಮ ಕಷ್ಟಕರ ಜೀವನ, ಅದರ ಜೊತೆಗೆ ಕಷ್ಟಕರದ ಕೆಲಸ ತಮ್ಮದು. ಅದರಿಂದ ಬಹಳ ಎಲ್ಲರೂ ಜೊತೆಯಾಗಿ ಸೇರಿ ಇಂಥ ಒಂದು ಒಳ್ಳೆಯ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದಿರಿ. ಅದಕ್ಕೆ ತಮಗೆ ಎಲ್ಲರೂ ಮುಂದಕ್ಕೆ ತಾವು ಎಲ್ಲರೂ ಸಂಘಟಿತರಾಗಿ ಇಂಥ ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿ, ಮತ್ತೆ ಇದರಲ್ಲಿ ಟ್ರೈನಿಂಗ್ ಕೊಡುವಂತ ಕೆಲಸಗಳು ಒಂದು ಹತ್ತು ಮಿಷನ್ ಬೇಕಂತ ಹೇಳಿದ್ರು. ಆದ್ರೆ ನಾನು ನಿನ್ನೆ ಮೊನ್ನೆ ಲಯನ್ಸ್ ಕ್ಲಬ್ ಏನು ಹೇಳಿದ್ದೆ, ಆ ಆದ್ರಿಂದ ಅಲ್ಲಿ ಸಹ ಸಿಕ್ಕದಿದ್ರೆ ಒಂದು ವಿಧಾನ ಪರಿಷತ್ನ ಸದಸ್ಯರಿದ್ದ ಆದ್ರೂ ಸಹ ತಮಗೆ ಸಹಕಾರವನ್ನು ನೀಡುವಂತ ಭರವಸೆಯನ್ನು ನೀಡ್ತೇನೆ.
ಈ ಸಂದರ್ಭ ಕಟ್ಟಡದ ಗುತ್ತಿಗೆದಾರರಾದ ಗಣೇಶ್ ಕುಂಟಾಲ್ಪಾಡಿ ಹಾಗೂ ಸಹಕಾರವಿತ್ತ ಹಲವರನ್ನು ಗೌರವಿಸಲಾಯಿತು.
ಎಲ್ಲ ಕಡೆಗಳಿಂದ ಕೂಡ ಆಗಮಿಸಿದ್ದಾರೆ. ಒಟ್ಟಾರೆಯಾಗಿ ಒಂದು ಮನೆಯ ಸಂಭ್ರಮ, ಒಂದು ಮನೆಯ ಗೃಹ ಪ್ರವೇಶದಲ್ಲಿ ನಾವು ಹೇಗೆ ಭಾಗಿಗಳಾಗ್ತೀವೋ ಮನೆಯ ಸದಸ್ಯರು, ಆ ನೆಲೆಯ ಸಂಭ್ರಮ ನಮ್ಮೆಲ್ಲರಲ್ಲಿ ಮನೆ ಮಾಡಿದೆ ಅನ್ನತಕ್ಕಂತಹ ಸಂತಸದೊಂದಿಗೆ ಗಣೇಶ್ ಕುಂಡಲ್ಪಾಡಿ ಅವರದು ಇವತ್ತಿಗೆ ಇಪ್ಪತ್ತು ಸಂಭ್ರಮ ಅದರ ಮೂಲಕ ನಮ್ಮ ಆಶೆ ಏನಿದೆಯೋ, ನಮ್ಮ ಯೋಚನೆ ಏನಿದೆಯೋ ಅದನ್ನು ಸಾರ್ಥಕಗೊಳಿಸಿದಂತಹ ಒಂದು.
ಮುಖ್ಯ ಅತಿಥಿಯಾಗಿದ್ದ ಕಾರ್ಪೊರೇಟರ್ ಪ್ರವೀಣ್ ಚಂದ್ರ ಆಳ್ವ, ಕೇರಳ ಕೆಎಸ್ಟಿಎ ರಾಜ್ಯಾಧ್ಯಕ್ಷರಾದ ರಾಮನ್ ಚೆನ್ನಿಕರ್, ಮಹಿಳಾ ಉದ್ಯಮಿ Kusuma H Devadiga, lion Kishore D Shetty ಮುಂತಾದವರು ಶುಭ ಹಾರೈಸಿದರು.
ಸಂಘಟಕರಿಗೆ ಸಂಘಟಕರಿಗೆ ಸಹಾಯ ಮಾಡಿ ಅಂತ ಕೇಳಿದ್ರು. ಇಪ್ಪತ್ತು ವರ್ಷದಿಂದ ಸಹ ಅವರು ಏನೂ ಒಂದು ಪಾಪದವರ ಸಂಘ ಅಂತ ನಿಗ್ಲೆಕ್ಟ ಏನಂತ ಗೊತ್ತಿಲ್ಲ, ಏನೂ ಹೆಲ್ಪ್ ಅವರಿಂದ ಸಿಕ್ಕಿರ್ಲಿಲ್ಲ. ಹಾಗೆ ನೋಡಿ, ಶ್ರೀಮಂತರ ಸಂಘದಲ್ಲಿ ಸಂಘಟನೆಯಲ್ಲಿ ಕೂಡ ನಾನಿದ್ದೇನೆ. ಗಡಿನಾಡ ಪ್ರದೇಶದಿಂದ ಹತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿ ತಂದಂತ ಸಂಘದಲ್ಲಿ ಕೂಡ ನಾನಿದ್ದೇನೆ. ಹತ್ತು ಲಕ್ಷ ಗೌರ್ಮೆಂಟಿಂದ ಬಿಲ್ಡಿಂಗಿಗೆ ಸ್ಯಾಂಕ್ಷನ್ ಆದಂತ ಸಂಘದಲ್ಲಿ ಕೂಡ ನಾನಿದ್ದೇನೆ. ಆದರೆ ನಮ್ಮ ಈ ಪಾಪದ ಸಂಘಕ್ಕೆ ಗೌರ್ಮೆಂಟಿಂದ ಯಾವ ಸಹಕಾರವೂ ಸವಲತ್ತು ಇಷ್ಟುವರೆಗೆ ಸಿಗಲಿಲ್ಲ. ಬರ್ತಾರೆ, ಭರವಸೆ ಕೊಡ್ತಾರೆ, ಸೀದಾ ಹೋಗ್ತಾರೆ. ಆದರೆ ಮಂತ್ರಿಗಳಿಗೆ ಇವತ್ತು ಒಂದು ಸಂಕಲ್ಪ ಮಾಡಿಕೊಳ್ಳಿ ನೀವು, ನಮ್ಮ ಸಂಘಟನೆಗೆ ಸಂಕಲ್ಪ ಮಾಡಿಕೊಂಡು ಸಂಘಟನೆಗೆ ಗೌರ್ಮೆಂಟಿನಿಂದ ಸಿಗುವಂತ ಸವಲತ್ತುಗಳನ್ನು ನೀವು ಅನುವು ಮಾಡಿಕೊಡಬೇಕಾಗಿ ಕೇಳಿಕೊಳ್ತೇನೆ. ಮತ್ತೆ ಮತ್ತೆ ಇನ್ನು ಹೇಳುವುದಂದ್ರೆ, ನಮ್ಮ ಅಸಂಘಟಿತ ಕಾರ್ಮಿಕ ಸಂಘಟನೆಗಳೆಲ್ಲದರಲ್ಲಿ ಸಹ ನಮ್ಮ ಟೈಲರ್ ಕರ್ನಾಟಕ ಟೈಲರ್ ಅಸೋಸಿಯೇಷನ್ ಸಂಘ ಒಂದು ಮಾದರಿಯಾಗಿ ನಿಂತಿದೆ. ಸಂಘ ಶಕ್ತಿಗೆ ಬಲ ಇದೆ ಎನ್ನುವುದು ನಮ್ಮ ಒಂದು ಸಂಘಟಕರು ಈ ಒಂದು ಭವ್ಯವಾದ ಬಿಲ್ಡಿಂಗ್ ಅನ್ನು ಮಾಡಿ ತೋರಿಸಿಕೊಟ್ಟಿದ್ದಾರೆ. ಹಾಗೆ ನಾವು ಯಾರನ್ನು ಕೂಡ ನಿಗ್ಲೆಕ್ಟ್ ಮಾಡುವಂತಿಲ್ಲ. ತೋರ ಬೆರಳು ತಾನೇ ಶ್ರೇಷ್ಠ ಎಂದು ಭಾವಿಸ್ತದೆ, ಆದರೆ ಮಧ್ಯದ ಬೆರಳು.
ಹೆಚ್ಚು ಮಾತನಾಡುವುದಿಲ್ಲ. ಯಾವಾಗಲೂ ಸಂಘಟನಾ ಶಕ್ತಿ ಇಂದ ಏನು ಮಾಡಲು ಸಾಧ್ಯ. ಒಬ್ಬರಿಂದ ಮಾಡುವ ಕೆಲಸ ಅದು ಕಿಂಚಿತ್ತು. ಇಡೀ ಸಮಾಜಕ್ಕೋಸ್ಕರ ಮಾಡಬೇಕಾದ್ರೆ ಎಲ್ಲರೂ ಸಂಘಟಿತರಾಗಬೇಕು. ಇವತ್ತು ಅಧ್ಯಕ್ಷರು ಹೇಳಿದ್ರು ಬಹಳಷ್ಟು ಒಳ್ಳೆಯ ಸಂಘಟನೆ. ನಾನು ಕೂಡ ಆರು ವರ್ಷದಿಂದ ನೋಡ್ತಾ ಇದ್ದೇನೆ. ಒಳ್ಳೆ ಎಲ್ಲರೂ ಒಟ್ಟು ಸೇರಿ ನೀವು ಕಾರ್ಯಕ್ರಮ ಮಾಡುವ ಒಂದು ಪರಿಯನ್ನು ನೋಡುವಾಗ ನಮ್ಮ ರಾಜಕೀಯ ಜೀವನದಲ್ಲಿ ಕೂಡ ನಿಮ್ಮಂತ ಒಂದು ಶಿಸ್ತು ಬರಲಿ ಅಂತ ಯಾವಾಗಲೂ ಆಶಿಸ್ತೇನೆ. ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಹೇಳಿದ್ರು, ಉಸ್ತುವಾರಿ ಸಚಿವರನ್ನು ಸ್ವಲ್ಪ ನೀವು ಫಾಲೋ ಮಾಡಿದ್ರೆ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲ ಆಗ್ತದೆ. ಯಾಕಂದ್ರೆ ಅವರೊಂದು ಯುವ ನಾಯಕರು, ಬಹಳಷ್ಟು ಒಳ್ಳೆಯ ಕೆಲಸ ಮಾಡುವವರು. ನಿಮ್ಮ ಸ್ಮಾರ್ಟ್ ಕಾರ್ಡ್ ಇರ್ಬೋದು, ನಿಮ್ಮ ಅಸಂಘಟಿತ ಅವರಿಗೆ ವಿಮೆ ಆಗಿರ್ಬೋದು, ಎಲ್ಲ ಕೆಲಸಗಳು ಆಗ್ಬೋದು ಅಂತ ಆಶಿಸ್ತಾ, ಇವತ್ತು ಏನು ಹಿರಿಯವರು ಇಪ್ಪತ್ತು ವರ್ಷದಿಂದ ನಿಮ್ಮ ಸಂಘಟನೆಯನ್ನು ಏನು ಆ ಸಂಘಟನೆಯನ್ನು ಎಲ್ಲರೂ ಪದಾಧಿಕಾರಿಗಳಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತೇನೆ. ಅದು ಇಪ್ಪತ್ತು ವರ್ಷದಿಂದ ಇವತ್ತಿನವರೆಗೆ ಯಾರೆಲ್ಲ ಏನೋ ಪದಾಧಿಕಾರ ಸ್ಥಾನವನ್ನು ಕೊಟ್ಟು ಇವತ್ತು ಇಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನು ಇಲ್ಲಿ ಮಾಡಿದ್ರಿ. ಅದು ಸಹ ಉಸ್ತುವಾರಿ ಸಚಿವರು ಹೇಳಿದ್ರು, ಸ್ವಾಭಿಮಾನದ ಬಿಲ್ಡಿಂಗ್. ನಿಮ್ಗೆ ಯಾವಾಗಲೂ ಹಕ್ಕಿನಿಂದ ಹೇಳ್ಬೋದು, ಇದು ನಿಮ್ಮ ಸ್ವಂತ ಹಣದಿಂದ, ನಿಮ್ಮ ಸ್ವಂತ ಪರಿಶ್ರಮದಿಂದ ಮಾಡಿದಂತ, ಯಾವುದೇ ಸರ್ಕಾರದ ಯಾರದೇ ಒಂದು ಉಪಕಾರ ಇಲ್ಲದೆ ಮಾಡಿದಂತ ಒಂದು ಬಿಲ್ಡಿಂಗ್. ಆದ್ರಿಂದ ಎಲ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನನಗೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಟೈಲರ್ ವೃತ್ತಿ ಬಂಧುಗಳ ಮನೆ ಮಗನಂತೆ ತಮ್ಮ
ಕಾರಣ ನಮ್ಮೊಂದು ಕನಸು ಇತ್ತು, ಅದು ನೆನಸಾಗಿ ಬಂದದಕ್ಕೆ ಮೊದಲಾಗಿ ಈ ಇದಕ್ಕೆ ದುಡಿದಂತಹ ಎಲ್ಲ ನೇತಾರರು ಹಾಗೂ ಅವರಿಗೆ ಪ್ರೋತ್ಸಾಹನ ಕೊಟ್ಟಂತಹ ಎಲ್ಲ ಹೊಲಿಗೆ ಬಾಂಧವರು, ನಿಮಗೆಲ್ಲರಿಗೂ ನನ್ನ ಕೇರಳ ರಾಜ್ಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದು ಹೇಳುವಾಗ ಒಂದು ಇಪ್ಪತ್ತು ವರ್ಷ ನಾವು ಹಿಂತಿರುಗಿ ನೋಡುವಾಗ ನಾವು ಕೃತ್ಯವಾಗಿ ಏಳು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಉಳ್ಳಾಲದ ನಿತೀನ್ ಹಾಲ್, ಶಾರದಾ ನಿತೀನ್ ಹಾಲ್ ನೆನಪಿದೆ, ಶಾರದಾ ನಿತೀನ್ ಹಾಲ್. ನಾವು ಬರುವಾಗಲೇ ನಾವು ಆವತ್ತು ನಮ್ಮನ್ನು ಕರೆ ಮಾಡಿದ್ರು ಕೇರಳದವರು, ನೀವು ನೀವು ಮಾತ್ರ ಅಲ್ಲಿ ಸಂಘಟನೆ ಮಾಡಿ ಕೂತ್ಕೊಂಡ್ರೆ ಸಾಲದು, ನಿಮ್ಮ ನೆರೆ ಇರುವ ನಮಗೆ ಸಮೇತ ಒಂದು ಸಂಘಟನೆ ಮಾಡಬೇಕು, ನಿಮಗೆ ಯಾವುದೆಲ್ಲ ಅಲ್ಲಿ ಸೌಲಭ್ಯ ಸಿಗ್ತದೆ ಅಂತ ಹೇಳಿ ನಮ್ಮ ಹತ್ರ ಕೇಳಿಕೊಂಡ್ರು. ಅದಕ್ಕೆ ಆವತ್ತು ನಾನು ಕೇರಳ ಅಲ್ಲಿ ಕಾಸರಗೋಡು ಜಿಲ್ಲೆಯ ಅಧ್ಯಕ್ಷರಾಗಿದ್ದೆ. ಹಾಗೆ ನಾನು ಬರುವಾಗ ಗೋಪಾಲಕೃಷ್ಣ ಶೆಟ್ಟಿ ಹಾಗೂ ದಾಮೋದರನ್ ನಾವು ಮೂರು ಅಲ್ಲಿಗೆ ಬಂದಿತ್ತು. ಆ ಬರುವಾಗ
ನಿರ್ವಹಿಸ್ತಾ ಇದ್ದೇನೆ. ಬಹಳ ಸಂತೋಷ ಆಗ್ತದೆ. ನಾವು ಬಹಳ ಹಿಂದೆ ಒಂದು ಸಂಘಟನೆ ನಮಗೆ ಬೇಕು ಎಂಬ ಎಂದು ಅಂದಿನ ದಿನದಲ್ಲಿ ಅನಿಸಿಕೊಂಡಿದ್ದಾಗ ನಮ್ಮ ಉಡುಪಿ ಜಿಲ್ಲೆಗೆ ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳದೊಂದು ಸ ಎರಡು ಸಾವಿರನೇ ಇಸವಿಯಲ್ಲಿ ನಮ್ಮ ಸಂಘಟನೆಯನ್ನು ಉಡುಪಿಯಲ್ಲಿ ಪ್ರಾರಂಭಿಸಿದ್ದೇವೆ ಪ್ರಾರಂಭಿಸಿದ್ದಾರೆ. ಅಂದಿನಿಂದ ನಾವು ಇಂದಿನವರೆಗೆ ಸತತ ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಿಂದ ನಾವು ನಮ್ಮ ಈ ಸಂಘಟನೆಯಲ್ಲಿ ನಮ್ಮದೇ ಸಂಘಟನೆ ಅಂತ ತಿಳಿದು ನಾವು ಏನು ಕೆಲಸ ಮಾಡಿದ್ದೇವೆ ಸಂಘಟನೆಯ ಬಗ್ಗೆ, ಅದ್ ಅದರಿಂದಾಗಿ ನಾನು ಇವತ್ತು ತಮ್ಮೆಲ್ಲರ ಒಂದು ತಮ್ಮೆಲ್ಲರ ನಮ್ಮ ಎಲ್ಲ ವೃತ್ತಿ ಬಾಂಧವರ ಇವತ್ತು ನಾವು ವೃತ್ತಿ ಬಾಂಧವರ ಒಂದು ಪ್ರೀತಿಯನ್ನು ಸಂಪಾದಿಸಿದ್ದೇವೆ. ಒಂದು ದಿವಸ ಇತ್ತು ಮೊದಲು ಒಂದು ಟೈಲರನ್ನು ನೋಡಿದರೆ ಆ ಟೈಲರ್ ಅಂಗಡಿನ ಎದುರು ಬರುವಾಗ ಅವರು ಆಚೆ ನೋಡಿಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು. ಅದು ಇಲ್ಲಿ ಈ ದಿವಸ ನಾವು ಇವತ್ತೆಲ್ಲರೂ ರಾಜ್ಯ ಮಟ್ಟದಲ್ಲಿ ಸಂಘಟಿತರಾಗಿ ಪ್ರತಿಯೊಬ್ಬರನ್ನು ನಾವು ಪ್ರೀತಿಯಿಂದ ಇವತ್ತು ನೋಡಿಕೊಳ್ತಾ ಇದ್ದೇವೆ. ನಾವು ಜಿಲ್ಲಾದ್ಯಂತ ತಿರುಗುವಾಗ ಎಲ್ಲ ಪ್ರತಿ ಒಂದು ಕಡೆಯಲ್ಲ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಹೋಗ್ತಾ ಇರುವಾಗ ಎಲ್ಲರೂ ನಮ್ಮನ್ನು ಆತ್ಮೀಯವಾಗಿ ನಮ್ಮನ್ನು ನೋಡಿಕೊಳ್ತಾರೆ. ಅದರಿಂದಾಗಿ ಇವತ್ತು ನಾವು ಏನು ನಮ್ಮ ಟೈಲರ್ ವೃತ್ತಿ ಬಾಂಧವರ ಒಂದು ಪ್ರೀತಿಯನ್ನು ಗಳಿಸಿದ್ದೇವೆ ಅಂತ ಹೇಳ್ತಾ, ಏನು ಇವತ್ತು ನಮ್ಮ ಭವನ ಉದ್ಘಾಟನೆ ಆಗಿದೆ, ಇದಕ್ಕೆಲ್ಲರೂ ಎಲ್ಲದಕ್ಕೂ ಸಹಕಾರ ನೀಡಿದ, ಆರ್ಥಿಕವಾಗಿ ಸಹಕಾರ.
ಕಲ್ಪಾದಿನ ಟೀಚರ್ ಇನಿ ರಿಟೈರ್ಮೆಂಟ್ ಇತ್ತು. ಯಾನ್ ಕಾಂಡ ಇನಿ ಬತ್ತು ಪೋಯ ಪತ್ತರ ಗಂಟೆಗೆ ಎಲ್ಲ ಇತ್ತೀಚೆಗೆ ಬೊಕ್ಕ ಯಾನ್ ಪ್ರಜ್ವಲ್ಡ ಪಂಡದು ಅಡೆ ಬೋದು ಬರ್ಪೆ ಬಂಡ ಅಲ್ಪ ಪೋನ ಅವ್ರು ಮಸ್ತ್ ಪೊರ್ತಾಂಡು ಅಂಚದ ಮಾತೆರಡ.
ಮಾಪುನಟೊಂದು Karnataka State Tailor Association register. ನಮ್ಮ ಮಾತ ಒಂಜೇ ಕುಟುಂಬದಕ್ಕೂ ದಯಪಂಡ ನಮ್ಮ ಟೈಲರ್ ವೃತ್ತಿ ನಮ್ಮ ಮಾತನೊಟ್ಟಿಗೂ ಯಾನ್ಲೊಂಜಿ ಮುಪ್ಪ ಮುಪ್ಪತ್ತ ಸಾವಿರದ ಒಂಬೈನೂರ ಎಂಬತ್ತಾರು ಬಣ್ಣ ಮುಪ್ಪತ್ತ ಮೂಜಿ ವರ್ಷದಿಂಚ ಟೈಲರ್ ಸಂಸ್ಥೆ ಏನಾರು ಉಂಡು. ಅಂಚದ ಯಾನ್ಲ ನಿಕಲ್ನ ಒಂಜಿ ಈ ಒಂಜಿ ನೆಕ್ ಸಂಬಂಧಪಟ್ಟಿನಾಗ ಎಂಕ್ ಎಂಕಲ ಒಂಜಿ ನಿಕಲ್ನೊಟ್ಟಿಗೆ ಅನ್ಯೋನ್ಯವಾಯಿನ ಸಂಬಂಧ ಉಂಡು. ಇನಿ ನಮ್ಮ ಟೈಲರ್ ಅಸೋಸಿಯೇಷನ್ ಮಾತ್ರ ಸೇರೊಂದು ಇನಿ ಒಂಜಿ ಪೊರ್ಲ ಕಂಠದ ಒಂಜಿ ಸಭಾಭವನ ತಿರ್ತಿಡಿತ್ತಿನ ಅಂಚನೆ ಮಿತ್ತಿಡ್ಲ ಒಂಜಿ ಶೋಕದ ಒಂಜಿ ಸಭಾಭವನ ನಿರ್ಮಾಣ ಮಲ್ತಿದ್ದಾರೆ. ಮಾತ್ರ ನಿತ್ತ ಅನುಕೂಲ ಆವಡ್. ಈ ಒಂಜಿ ಅಸೋಸಿಯೇಷನ್ ನನಲಾತ್ ಬುಲೆವಡ್, ಆಯ್ನಾತ್ ನಮ್ಮ ವೃತ್ತಿ ಬಾಂಧವರಿಗೆ ನೆರ್ದು ಉಪಕಾರ ಆವಡ್. ದಯಪಂಡ ಒಂದು ಅಸೋಸಿಯೇಷನ್ ಆತಿನೇ ಅವೇನೆಕ್ ನಮ್ಮ ವೃತ್ತಿ ಬಾಂಧವರಿಗೆ ಏರ್ ಆರ್ಥಿಕವಾದ ದುರ್ಬಲರುಳ್ಳರ ಇಜಿನ ಏರಿಗೆ ಪ್ರಾಬ್ಲಮ್ ಉಂಡ ಅಕಲೆಗೆ ಈ ಒಂಜಿ ಸಂಸ್ಥೆದ ಮುಖಾಂತರ ಮಸ್ತ್ ಹೆಲ್ಪ್ ಆವೊಂದುಂಡು.
ಸಭಾಧ್ಯಕ್ಷತೆ ವಹಿಸಿದ್ದ ಕೆಎಸ್‌ಟಿಎ ರಾಜ್ಯಾಧ್ಯಕ್ಷರಾದ ಕೆಎಸ್ ಆನಂದ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಸಮಾರಂಭ ಬಹಳ ಸಂತೋಷದ ದಿನ. ಈ ಒಂದು ರಾಜ್ಯದ ಒಂದು ರಾಜ್ಯ ಮಟ್ಟದ ಸಂಘಟನೆಯ ಈ ಭವನ ನಿರ್ಮಾಣ ಎರಡ್ ಸಾವಿರದ ಆರರಲ್ಲಿ ಜಾಗ ಪಡ್ಕೊಂಡು ಎರಡ್ ಸಾವಿರದ ಹತ್ತರಲ್ಲಿ ಭೂಮಿ ಪೂಜೆ ಮಾಡಿ ಒಂದು ಹಂತದ ಕೆಲಸವನ್ನು ಮಾಡಿ ಎರಡನೇ ಹಂತದ ಕೆಲಸವನ್ನು ಕಳೆದ ರಾಜ್ಯ ಸಮಿತಿ ಮಹಾಸಭೆಯಲ್ಲಿ ನಿರ್ಧಾರವನ್ನು ಕೈಗೊಂಡು ಈ ಕೆಲಸವನ್ನು ಪೂರ್ತಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಎಲ್ಲ ಸಮಿತಿಯವರ ಸಹಕಾರವನ್ನು, ಪದಾಧಿಕಾರಿಗಳ ಸಹಕಾರವನ್ನು ತಗೊಂಡು ಬರುವ ಕಳೆದ ಸೆಪ್ಟೆಂಬರ್ ಮೂವತ್ತರಂದು ತಗೊಂಡ ನಿರ್ಧಾರ ಬರುವ ಏಳು ಮೂರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಈ ನಮ್ಮ ಸಂಘಟನೆ ಆರಂಭವಾಗಿ ಇಪ್ಪತ್ತು ವರ್ಷಗಳ ಸಂದು ಇಪ್ಪತ್ತೊಂದನೇ ವರ್ಷಕ್ಕೆ ಕಾಲಿಡುವ ಈ ಸಂದರ್ಭದ ದಿನದಂದು ನಾವು ಈ ಭವನವನ್ನು ಪೂರ್ತಿಗೊಳಿಸಿ ನಮ್ಮ ಈ ಭವನವನ್ನು ಲೋಕಾರ್ಪಣೆ ಮಾಡಬೇಕೆನ್ನುವ ದಿಟ್ಟ ನಿರ್ಧಾರವನ್ನು ಕೈಗೊಂಡ ಈ ತಲಾಂತಸ್ತಿನ ಕಟ್ಟಡ ಭವನದಲ್ಲಿ ಮಾಡಿದ ಸಭಾಂಗಣದಲ್ಲಿ ಮಾಡಿದ ನಿರ್ಧಾರವನ್ನು ನಮ್ಮ ದೇವರು, ನಾವು ನಂಬಿದ ಭಗವಂತ, ನಮ್ಮ ಅಭಿಮಾನಿ ದೇವರು, ಈ ರಾಜ್ಯದ ಟೈಲರ್ ಜನತೆ ಪೂರೈಸಿಕೊಟ್ಟರು. ಅದಕ್ಕಾಗಿ ನಾನು ಪ್ರಪ್ರಥಮವಾಗಿ ಈ ರಾಜ್ಯದ ಟೈಲರ್ಗಳನ್ನು, ಅದರಲ್ಲೂ ವಿಶೇಷ ಬೇರೆ ಬೇರೆ ಸಮಿತಿಯವರನ್ನು, ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು, ಉಡುಪಿ ಜಿಲ್ಲೆಯವರನ್ನು ಪ್ರಪ್ರಥಮವಾಗಿ ಅನಂತಾನಂತ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ವೃತ್ತಿ ಬಾಂಧವರೇ, ಇವತ್ತು ನಮ್ಮ ಇಪ್ಪತ್ತು ವರ್ಷಗಳ ಹಿಂದೆ ಇದೇ ರಾಮಣ್ಣ ಚೆನ್ನಿಗರು, ಗೋಪಾಲಕೃಷ್ಣ ಶೆಟ್ಟಿ ಮತ್ತು ದಾಮೋದರಣ್ಣ ಬಂದು ನಮಗೆ ಮಾರ್ಗದರ್ಶನ ಕೊಟ್ಟು ಉಳ್ಳಾಲದಲ್ಲಿ ರಾಮಣ್ಣ ಚೆನ್ನಿಗರು ಒಂದು ಮಾತು ಹೇಳಿದರು. ಆತ್ಮೀಯ ವೃತ್ತಿ ಬಾಂಧವರು, ಅವತ್ತು ಹೇಳಿದ ಮಾತ್ರ ನಾನು ಇವತ್ತು ಪುನರಪಿ ನೆನಪು ಮಾಡ್ತೇನೆ. ಆತ್ಮೀಯ ವೃತ್ತಿ ಬಾಂಧವರೇ, ನೀವು ದಯವಿಟ್ಟು ಈ ಕೆ ಎಸ್ ಒಳಗೆ ರಾಜಕೀಯವನ್ನು ತರಬೇಡಿ. ಒಂದು ವೇಳೆ ನೀವು ರಾಜಕೀಯವನ್ನು ತಂದದ್ದೇ ಆದ್ರೆ ಈ ಸಂಘಟನೆ ಉಳಿಯುವುದಿಲ್ಲ ಎನ್ನುವ ಒಂದನ್ನು ಮಾತನ್ನು ಹೇಳಿದರು. ಆ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡು ಇಡೀ ರಾಜ್ಯ ಸುತ್ತಿದ್ದೆವು. ಎಲ್ಲ ಕಡೆ ಹೇಳಿದ್ದು ನಿಮ್ಮ ರಾಜಕೀಯವನ್ನು ಬದಿಗಿಡಿ. ಇನ್ನೊಂದು ಮಾತು ಹೇಳಿದರು, ನಮ್ಮಲ್ಲಿ ಕಾರ್ಮಿಕರು ಮಾಲೀಕರಿಲ್ಲ. ಇವತ್ತು ಕೂಡ ಆ ಮಾತನ್ನು ಹೇಳಿದ್ರು. ಆ ಮಾತನ್ನು ನಾವು ಹೇಳಿದೆವು. ಮತ್ತೊಂದು ಮಾತು ಹೇಳಿದ್ರು, ನಮ್ಮಲ್ಲಿ ಲಿಂಗ ಭೇದವಿಲ್ಲ, ಪುರುಷರು ಸ್ತ್ರೀಯರನ್ನು ಭೇದ ಇಲ್ಲ. ಆ ಮಾತನ್ನು ನಾವು ರಾಜ್ಯದಲ್ಲಿ ಹೇಳಿದೆವು. ಅದಕ್ಕೆ ಜನ ಬೆಂಬಲ ಸಿಕ್ಕಿತ್ತು. ಇನ್ನೊಂದು ಮಾತನ್ನು ಹೇಳಿದ್ರು, ನಾವೊಂದು ಸಣ್ಣ
ಕೇಶವ ಕದ್ರಿ, ಮೊಹಮ್ಮದ್ ಫೆರೋಜ್, ಪ್ರಜ್ವಲ್ ಕುಮಾರ್, ರಾಮಚಂದ್ರ, ರಾಘವ ಕೈಕಂಬ, ಚಂದ್ರಶೇಖರ್, ಸುರೇಶ್ ಸಾಲ್ಯಾನ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಅಬ್ದುಲ್ ಖಾದರ್ ಧನ್ಯವಾದವಿತ್ತರು.
ನಮ್ಮ ಸಂಘಟನೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ, ಈ ಭವನದ ಉದ್ಘಾಟನೆಗೆ ಭಾಗವಹಿಸಿದಂತಹ ಮಹಾನಗರ ಪಾಲಿಕೆಯ ಮೇಯರ್ ಆದಂತಹ ಕೆ ಭಾಸ್ಕರ್ ಕೆ ಇವರಿಗೂ ಕೂಡ ನಮ್ಮ ಅಸೋಸಿಯೇಷನ್ನ ಪರವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ನಮ್ಮ ಕಟ್ಟಡದ ಭವನದ ಸಂಚಾಲಕರಾದಂತಹ ಸುರೇಶ್ ಸಾಲ್ಯಾನ್ ಇವರಿಗೂ ನಮ್ಮ ಕೆ ಎಸ್ ಟಿ ಎ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತೇನೆ.
ಮಲ್ಲಿಕಾ ಶೆಟ್ಟಿ ಹಾಗೂ ಅಸ್ರಫುನ್ನೀಸಾ ಕಾರ್ಯಕ್ರಮ ನಿರ್ವಹಿಸಿದರು.